ನಮಸ್ಕಾರ, ಚಾಣಕ್ಯ ಎಕ್ಸ್ಪ್ರೆಸ್ಗೆ ಸ್ವಾಗತ. ತಾಲೂಕಿನ ಹಿರೇಮನ್ನಾಪುರ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ನಿಗಮ ಬೆಂಗಳೂರು, ಕೊಪ್ಪಳ ಜಿಲ್ಲಾ ಸಹಕಾರ ಯೂನಿಯನ್ ನಿಗಮ ಕೊಪ್ಪಳ, ಸಹಕಾರ ಇಲಾಖೆ ಕೊಪ್ಪಳ ಹಾಗೂ ಜಿಲ್ಲೆಯ ಎಲ್ಲಾ ಸಹಕಾರ ಸಂಘಗಳ ಸಂಯುಕ್ತಾಶ್ರಯದಲ್ಲಿ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ 2025ರ ಕಾರ್ಯಕ್ರಮ ನಡೆಯಿತು. ಆರ್ಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷ ಶಿವಶಂಕರಗೌಡ ಕಡೂರು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಜಿಲ್ಲೆಯಲ್ಲಿ 121 ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು, ಅದರಂತೆ ತಾಲೂಕಿನಲ್ಲಿ 30 ಸಂಘಗಳು ಕಾರ್ಯನಿರ್ವಹಿಸುತ್ತಿವೆ. ನಾನು ಎಲ್ಲರಿಗಾಗಿ, ಎಲ್ಲರೂ ನನಗಾಗಿ ಎಂಬುದಯ್ಯ ವಾಕ್ಯದೊಂದಿಗೆ ಕಾರ್ಯನಿರ್ವಹಿಸುತ್ತಿವೆ ಎಂದರು. ಸಹಕಾರ ಯೂನಿಯನ್ ಜಿಲ್ಲಾ ಅಧ್ಯಕ್ಷ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶೇಖರಗೌಡ ಮಾಲಿಪಾಟೀಲ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮವು ನವೆಂಬರ್ 14ರಿಂದ 20ರವರೆಗೆ ನಡೆಯುತ್ತದೆ. ಗ್ರಾಮೀಣ ಮಟ್ಟದಿಂದ ರಾಷ್ಟ್ರ ಮಟ್ಟದವರೆಗೆ ಸಹಕಾರ ಕ್ಷೇತ್ರದ ಕೊಡುಗೆ ಅಪಾರವಾಗಿದೆ. ಸಹಕಾರ ಸಂಘಗಳು ಗ್ರಾಮೀಣ ಭಾಗದವರಿಗೆ ಅನುಕೂಲಕರವಾಗಿವೆ ಎಂದರು. ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಗೋಪಾಲರಾವ್ ಕುಲಕರ್ಣಿ, ಯೂನಿಯನ್ ಜಿಲ್ಲಾ ಉಪಾಧ್ಯಕ್ಷ ಹಾಲಯ್ಯ ಹೊಡೇಜಾಲಿ, ನಿರ್ದೇಶಕ ವೆಂಕಟೇಶ್ ಶೆಟ್ಟರ್, ಮಹಾಂತೇಶ್ ಸಜ್ಜಂದರು, ರಾಜಶೇಖರ್ ಹೊಸಮನಿ, ರಾಜೀಮಾ ಬೇಗಂ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಅಧ್ಯಕ್ಷ ಮಂಜುನಾಥ್ ಕಜ್ಜಿ, ಉಪಾಧ್ಯಕ್ಷ ಬಸವರಾಜ್ ಮೇಳೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ದೊಡ್ಡಬಸಯ್ಯ ಹಿರೇಮಠ್, ನಿರ್ದೇಶಕರಾದ ಮಲ್ಲಯ್ಯ ಲೈನತ್, ಶರಣಪ್ಪಗೌಡ ಮಾಲಿಪಾಟೀಲ್, ಶಂಕರಪ್ಪ ಸೂಗೂರಿ, ದೊಡ್ಡಪ್ಪ ಬಳೂಟಗಿ, ಪರಸಪ್ಪ ಅಳ್ಳಳ್ಳಿ, ಹುಲಗಪ್ಪ ವಡ್ಡರ್, ಕನಕಪ್ಪ ತಲೇಖಾನ್, ಶರಣಪ್ಪ ಕೌದಿ, ಬಸಮ್ಮ ಬಂಡೇರ್, ಉಪನಿಬಂಧಕರು ರಮೇಶ್ ಗಣಪತಿ, ಲೆಕ್ಕ ಪರಿಶೋಧನೆ ಇಲಾಖೆಯ ಮೆಹಬೂಬ್, ವೀರೇಶ್ ಶೆಟ್ಟರ್, ಶಿವರುದ್ರಯ್ಯ ಸ್ವಾಮಿ, ಚಿನ್ನಪ್ಪ ವಜ್ರಮಟ್ಟಿ, ಶಿವಕುಮಾರ್ ಮೇಳೆ, ರಾಘವೇಂದ್ರ ಎನ್, ಅಲ್ಲಮ ಪ್ರಭು ಡಾಣಿ, ಚಿನ್ಮಯ್ ಪಾಟೀಲ್, ಸವಾತಿ ಹೆಚ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ದೊಡ್ಡಬಸಯ್ಯ ಹಿರೇಮಠ್ ಕಾರ್ಯಕ್ರಮದಲ್ಲಿ ಸ್ವಾಗತಿಸಿದ್ರು. ಅಕ್ಷಯ್ ಕುಮಾರ್ ನಿರೂಪಿಸಿ ವಂದಿಸಿದ್ರು. ಐನದ್ Hiremannapura, Chanakya express news bureau, Kushtagi.
22ನೇ ಸಹಕಾರ ಸಪ್ತಾಹದ ಕಾರ್ಯಕ್ರಮ. ಈ ಸಹಕಾರ ಸಪ್ತಾಹವನ್ನು 1904ರಲ್ಲಿ ನಮ್ಮ ಭಾರತ ದೇಶದಲ್ಲಿ ಪ್ರಥಮ ಬಾರಿಗೆ ಈ ಸಹಕಾರ ಸಂಘವನ್ನು ಸ್ಥಾಪಿಸಿದವರು ಸಿದ್ದನಗೌಡ ಪಾಟೀಲರವರು. 1904ರಲ್ಲಿ ಇಡೀ ಭಾರತದಲ್ಲಿಯೇ ಕರ್ನಾಟಕದ ಮೊದಲನೆಯದಾಗಿ ಸ್ಥಾಪಿತಗೊಂಡಂಥ ಸಹಕಾರ ಸಂಘ ಅಂದರೆ ಕಣಿಗನಾಳದಲ್ಲಿ. ಹೀಗೆ ಕಣಿಗನಾಳದಲ್ಲಿ ಸ್ಥಾಪಿತಗೊಂಡಂಥ ಈ ಸಹಕಾರ ಸಂಘ ಕರ್ನಾಟಕದಲ್ಲಿ ಒಟ್ಟು 5,000 ಸಹಕಾರಿ ಸಂಘಗಳು ನಮ್ಮ ಸಹಕಾರ ಇಲಾಖೆಯಲ್ಲಿ ಕೆಲಸ ಮಾಡ್ತವೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಒಟ್ಟು 121 ಪ್ರಾಥಮಿಕ ಸಹಕಾರ ಸಂಘಗಳು ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತವೆ. ಅದರಂತೆ ನಮ್ಮ ಬ್ಯಾಂಕಿನಲ್ಲಿ ನಮ್ಮ ತಾಲೂಕಿನಲ್ಲಿ 30 ಸಹಕಾರ ಸಂಘಗಳು ಇಲ್ಲಿ ಕೆಲಸ ಮಾಡ್ತವೆ. ಇದರ ಉದ್ದೇಶ ಇಷ್ಟೇ, ತಾನು ಎಲ್ಲರಿಗಾಗಿ, ಎಲ್ಲರೂ ತನಗಾಗಿ ಎಂಬಂತೆ ಈ ನಾಣ್ಣುಡಿ ಅಂತ ಈ ಸಹಕಾರ ಸಂಘಗಳು ಕೆಲಸ ಮಾಡ್ತವೆ. ಯಾವುದೇ ಸಹಕಾರ ಸಂಘ ಇರಲಿ, ಹಾಲು ಒಕ್ಕೂಟ ಸಹಕಾರ ಸಂಘ ಇರ್ಬೋದು, MFO.